ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹಸುರ, ಅವಳು ತುಂಬ ನೊಂದಿದ್ದಾಳೆ. ಅವಳ ಕತೆ ಕೇಳಿ ನನ್ನ ಮನಸ್ಸಿಗೆ ಎಷ್ಟು ಸಂಕಟ ಆಯಿತು ಗೊತ್ತಾ ಎಂದು ಆಕೆ ಹೇಳುವಾಗಲೇ, will you stop it Charunya Prabhakar ಎಂದು ಧ್ವನಿ ಏರಿಸಿದ. ಎಷ್ಟೋ ದಿವಸಗಳ ನಂತರ ಅವನ ಬಾಯಲ್ಲಿ ತನ್ನ ಪೂರ್ತಿ ಹೆಸರು ಕೇಳಿದ್ಲು ಚಾರು. ಯಾವಳೋ ಬೀದಿಲಿ ಹೋಗೋಳ ಬಗ್ಗೆ ಹೇಳೋಕೆ ಬಂದರೆ ನಾನು ಮನೆಗೆ ಬರಲ್ಲ ಅಷ್ಟೆ ಎಂದು ಬೆರಳು ತೋರಿಸಿ, ನಿನಗೆ ಅವಳೇ ಮುಖ್ಯ ಅನ್ನೋದಾದರೆ ಏನಾದರೂ ಮಾಡ್ಕೊ, I don't care, but ನನ್ನ ಬಳಿ ಅವಳ ಬಗ್ಗೆ ಯಾವುದೇ ಕಾರಣಕ್ಕೂ ಹೇಳೋಕ್ಕೆ ಬರಬೇಡ. ಬಂದರೆ ನಾನು ನೀನು ಮತ್ತೆ ದೂರ ಆಗಬೇಕಾಗತ್ತೆ. ನನಗೆ ನಿನ್ನ ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ನಿಂಗಿಷ್ಟ ಇದ್ದರೆ ಗೋ ಅಹೆಡ್ ಎಂದ. ಅಷ್ಟಕ್ಕೆ ಅವಳ ಕಣ್ ತುದಿಯಲ್ಲಿ ನೀರು ನಿಂತಿತ್ತು. ಏನು ಮಾಡಬೇಡ ಅಂದರೆ ಅದನ್ನೇ ಮಾಡೋದು ನಿನ್ನ ಗುಣ ಅಲ್ವಾ? ಒಟ್ಟಾರೆ ಲಕ್ಕಿ ವಿರುದ್ಧ ಇರಬೇಕು ನೀನು, ಅಷ್ಟೇ ನಿನ್ನ ಇಂಟೆನ್ಷನ್. ಪ್ರತಿ ಸತಿ ನೀನು ಏನು ಹೇಳಿದ್ರು ನಾನು ಓಕೆ ಅಂತೀನಿ ಅನ್ನೋ ಧೈರ್ಯ ನಿನಗೆ. ಬಟ್ ಈ ಸಲ ನಾನು ಯಾವುದೇ ಕಾರಣಕ್ಕೂ ಅವಳ ವಿಚಾರದಲ್ಲಿ ಓಕೆ ಅನ್ನಲ್ಲ ಎಂದು ಅವಳ ಕಡೆ ನೋಡ್ತಾ ಮಾತಾಡ್ದಕ್ಕೆ ನಿಲ್ಲಿಸಿದ. ತನ್ನ ವೈಫಿ ಕಣ್ಣಲ್ಲಿ ನೀರಾಕ್ಸಿಲ್ಲ ಅಂತ ಪ್ರಮಾಣ ಮಾಡಿ ಮಂತ್ರಾಲಯದಲ್ಲಿ ತಾಳಿ ಕಟ್ಟಿರುವವನಿಗೆ ಅವಳ ಕಣ್ಣೀರು ಕಂಡು ಹಿಂಸೆ ಆಗಿತ್ತು. ತಕ್ಷಣ ಅವಳ ಬಳಿ ಬಂದು ಅವಳ ಕೆನ್ನೆ ಒರೆಸುತ್ತಾ, ವೈಫಿ ನೀನು ಯಾಕೆ ಅಳ್ತಿದ್ಯಾ? ಅದು ಆ ರಾಕ್ಷಸಿ ಕೋತಿ ಮರಿಗೋಸ್ಕರ. ನಿನ್ನ ಕಣ್ಣೀರಿಗೆ ನಾಲಾಯಕ್ಕು ಅವಳು. ಅವಳಿಗಾಗಿ ಇಷ್ಟು ಕಾಸ್ಟ್ಲಿ ಕಣ್ಣೀರನ್ನು ಯಾಕೆ ವೇಸ್ಟ್ ಮಾಡ್ತೀಯಾ ಎಂದು ಕೇಳಲು, ಹಸುರ, ಅವಳು ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾಳೆ, ಪ್ಲೀಸ್ ಅರ್ಥ ಮಾಡ್ಕೊ, ಅವಳಮ್ಮ ಎಂದು ಹೇಳುವಾಗ ಮತ್ತೆ ಅವನ ಕೋಪ ಹೆಚ್ಚಾಯಿತು. ಮನೆಗೆ ಹೋಗಿ ನೀನು, ನನ್ನ ಕ್ಯಾಪ್ಟನ್ ಜೊತೆಗೆ ಮಾತಾಡಿಕೊಂಡು ಸ್ವಲ್ಪ ಒಳ್ಳೆ ಟೈಮ್ ಕಳಿಬೇಕು ಅಂತ ಬಂದಿದ್ದೀನಿ. ಇಲ್ಲಿ ಕೂಡ ಅಮ್ಮ ಮಗಳ ಕತೆ ಹೇಳಿ ನನ್ನ ಮೂಡ್ ಹಾಳು ಮಾಡಬೇಡ. ನನಗೆ ಅವ್ರು ಯಾರ ಬಗ್ಗೆನೂ ಬೇಕಿಲ್ಲ. ಅವರಿಂದ ಮತ್ತೆ ಹಳೆ ವರ್ಷಕ್ಕೆ ಬದಲಾಗಬೇಕಾ ನಾನು? ಸುಮ್ಮನೆ ಹೋಗ್ತಿರು ಇಲ್ಲಿಂದ ಎಂದ. ಅಸುರ, ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಕೊಡಬೇಕು. ಆ ಅವಕಾಶ ಹೇಗೆ ಅವ್ರ ಮೇಲೆ ಪರಿಣಾಮಕಾರಿ ಅಂತ ತಿಳಿಬೇಕು. ಇಲ್ಲ ಅಂದರೆ ಅವ್ರು ಯಾವಾಗ ಅವ್ರ ತಪ್ಪನ್ನು ತಿದ್ಕೊಳ್ಳೋಕ್ಕೆ ಸಾಧ್ಯ ಹೇಳು? ನನಗೂ ನೀನು ಅವಕಾಶ ಕೊಟ್ಟೆ ಅಲ್ವಾ? ಹಾಗೆ ನಾನು ನಿನಗೆ ಅವಕಾಶ ಕೊಟ್ಟೆ ಅಲ್ವಾ? ಹಾಗೆ ಆ ಸಾನ್ವಿಗೂ ಕೊಡೋಣ. ಅವಕಾಶ ಕೊಡೋದ್ರಿಂದ ಘನತೆ ಗೌರವಕ್ಕೆ ಧಕ್ಕೆ ಆಗೋದಿಲ್ಲ ಅಸುರ. ಇಷ್ಟು ಹೇಳಿದ ಮೇಲೂ ನಿನಗೆ ಅವಳನ್ನು ಕ್ಷಮಿಸಿ ಒಂದು ಅವಕಾಶ ಕೊಡಬೇಕು ಅನಿಸಿಲ್ಲ ಅಂದರೆ ನಾನೊಬ್ಬಳೇ ಅವಳ ಪರ ನಿಂತು ಅವಳಿಗೆ ಸಹಾಯ ಮಾಡ್ತೀನಿ ಎಂದು ಅಲ್ಲಿಂದ ಹೊರಟ್ಬಿಟ್ಲು. ಅವಳ ಮಾತು ಈ ಬಾರಿ ಲಕ್ಕಿ ಮನಸ್ಸಿಗೆ ಮುಟ್ಟಿತ್ತು. ಲಕ್ಕಿ, ಚಾರು ಹೇಳಿದ್ದು ಸರಿಯಾಗಿದೆ. ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಕೊಡಬೇಕು. ನೀನು ನಂಗೆ ಕೊಟ್ಟು ನನ್ನ ಸ್ನೇಹವನ್ನು ಉಳಿಸ್ಕೊಂಡೆ ಅಲ್ವಾ, ಹಾಗೆ ಎಂದವನು, ಅಮ್ಮೋ ನಂಗೆ ಕೊಟ್ಟ ಸೆಕೆಂಡ್ ಚಾನ್ಸ್ ಥರ ಎಂದುಕೊಂಡ ಸಂತೋಷ್. ಲಕ್ಕಿ ಮನಸ್ಸಿಗೆ ಈ ಬಾರಿ ಚಾರು ಹೇಳಿದ್ರ ಬಗ್ಗೆ ಆಲೋಚಿಸಬೇಕು ಅನ್ನಿಸ್ತು. ಅದಲ್ಲದೆ ಅವಳ ನೋವು ಖುಷಿ ಎರಡರಲ್ಲೂ ತಾನು ಜೊತೆಗಿರುತ್ತೇನೆ ಅಂತ ಪ್ರಮಾಣ ಮಾಡಿ ಮದುವೆ ಆಗಿದ್ದೀನಲ್ವಾ, ಹೇಗೆ ಅವಳ ಕೈ ಬಿಡ್ತಾನೆ? ಕ್ಯಾಪ್ಟನ್, ನಾನೀಗಲೇ ಮನೆಗೆ ಹೋಗಬೇಕು, ಸಿಗ್ತೀನಿ ಎಂದವನು ತಕ್ಷಣ ಅಲ್ಲಿಂದ ಹೊರಟ.
ಲಕ್ಕಿ ಅಡುಗೆ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗಿ ಬಂತೆ ಇರು ಎಂದರೂ ಕೇಳದೆ ಅಲ್ಲಿಂದ ಹೋದಾಗ ಮಾಡಿರೋ ಅಡುಗೆನ ನೋಡಿ, ಚಾರು ಲಕ್ಕಿ ಇಬ್ಬರು ಇರ್ತಾರೆ ಅಂತ ಸೇರ್ಸ್ ಮಾಡಿದೆ, ಒಟ್ಟಿಗೆ ತಿನ್ನೋಣ ಅಂದ್ಕೊಂಡೆ, ಇಬ್ಬರು ಹೋದ್ರಲ್ವಾ, ಈಗ ಯಾರನ್ನು ಕರೀಲಿ ಎಂದು ಆಲೋಚಿಸಿದವನಿಗೆ ಅಮ್ಮು ನೆನಪಾಗಿತ್ತು. ಯಾರನ್ನು ಯಾಕೆ, ನನ್ನ ಭಾವಿ ಪತ್ನಿನೇ ಕರಿತೀನಿ ಎಂದು ಫೋನ್ ಮಾಡಿದನು. ಹೇಳಿ ಪಿಟಿ ಮೇಷ್ಟ್ರೆ ಎಂದವಳ ಧ್ವನಿ ಕೇಳಿ ಕಿವಿಗೆ ಇಂಪಾದ ಸಂಗೀತ ಕೇಳಿದಷ್ಟೇ ಖುಷಿ ಅವನಿಗೆ. ನಾನೊಬ್ಬ ನಿಮ್ಮ ಭಗ್ನ ಪ್ರೇಮಿ ಇಲ್ಲಿದ್ದೀನಿ ಅನ್ನೋದು ಮರ್ತ್ಬಿಟ್ಟಿದ್ದೀರಾ ಅಲ್ವಾ? ಈ ಕಡೆ ಗಮನನೇ ಇರಲ್ಲ ನಿಮಗೆ. ಅಟ್ಲೀಸ್ಟ್ ನಾವಿಬ್ಬರು ಲವ್ ಮಾಡ್ತಿದ್ದೀವಿ ಅಂತನಾದರೂ ನೆನಪಿದ್ಯಾ ಅಮ್ಮು ಮೇಡಮ್ ಎಂದು ಲವರ್ ಅಧಿಕಾರ ಚಲಾಯಿಸುತ್ತಾ ಕೇಳಿದಾಗ, ಏನಾಯಿತು ಮೇಷ್ಟ್ರೆ, ಕೆಲಸ ನಡುವೆ ಹೆಚ್ಚಾಗಿದೆ, ಸಾರಿ, ಹೇಳಿ ಏನು ಮಾಡ್ತಾ ಇದ್ದೀರಾ ಎಂದು ಕೇಳಲು, ನೀವೇ ಬಂದು ನೋಡಿ ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ ಎಂದ. ವಿಡಿಯೋ ಕಾಲ್ ಮಾಡಿ ನೋಡ್ತೀನಿ ಎಂದಳು. ಆಗಲ್ಲ ಮೇಡಮ್, ಬಂದು ನೋಡಿ, ಲೇಟ್ ಮಾಡಿದ್ರೆ ಈ ಸಲ ಹಳ್ಳಿ ಮೇಡಮ್ ಹಿಂದೆ ಹೋಗ್ಬಿಡ್ತೀನಿ ಅಷ್ಟೆ ಎಂದು ಕರೆ ಕಟ್ ಮಾಡಿದ. ರೀ ಮೇಷ್ಟ್ರೆ, PT ಮೇಷ್ಟ್ರೆ, ಹಳ್ಳಿ ಮೇಡಮ್ ಹಳ್ಳಿ ಮೇಡಮ್, ಬರ್ತೀನಿ ರೀ ಎಂದು ಕೂಗಿ ಪ್ರಯೋಜನ ಬಾರದೆ ಗಾಡಿ ಹಿಡಿದು ಮನೆ ಕಡೆಗೆ ಹೊರಟಳು. ಕಾರ್ ಹಿಡಿದು ಹೊರಟವನ ಕಣ್ಣಿಗೆ ಚಾರು ನಡ್ಕೊಂಡು ಹೋಗ್ತಿರೋದು ಕಂಡಿತ್ತು. ಸದ್ಯ ಇಲ್ಲೇ ಇದ್ದಾಳೆ ಎಂದ್ಕೊಂಡವನು ಕಾರ್ ನಿಲ್ಲಿಸಿ ಅವಳ ಬಳಿಗೆ ಓಡೋಡಿ ಬಂದ ಲಕ್ಕಿ. ಅವನನ್ನ ನೋಡಿಯೂ ಸೀದಾ ಹೋಗಿ ಬಸ್ ಸ್ಟಾಪ್ ಬಳಿ ನಿಂತ್ಲು ಚಾರು. ನೋಡಿದ್ರು ಬೇಕು ಅಂತ ಹೋಗ್ತಾ ಇರೋದು ನೋಡು, ತನ್ನಲ್ಲೇ ಬೈಕೊಂಡು ಅವಳ ಕಡೆಗೆ ಸಾಗಿದ. ಇಲ್ಲ ಹಾಕಿದ್ಯಾ ಚಾರುಣ್ಯ, ನಡಿ ಮನೆಗೆ ಹೋಗೋಣ, ನಾನು ಡ್ರಾಪ್ ಮಾಡ್ತೀನಿ ಎನ್ನುತ್ತಾ ಮುಂದೆ ಬಂದು ನಿಂತ. ಆಕೆ ಅವನ ಕಡೆಗೆ ಗಮನ ಕೊಡ್ತಿಲ್ಲ. ಬೀಬಿಗೆ ಸಿಕ್ಕಾಪಟ್ಟೆ ಈಗೋ ಹರ್ಟ್ ಆಯಿತು. ಆದರೂ ತನ್ನ ವೈಫಿ ಎಂದು ಚೂರು ಕೋಪ ತಣ್ಣಗೆ ಮಾಡ್ಕೊಳ್ತಾ ಇದ್ದ. ನೋಡು ಚಾರುಣ್ಯ, ನೀನು ಹೇಳಿದ್ರ ಬಗ್ಗೆ ಆಲೋಚನೆ ಮಾಡೋಕ್ಕೆ ಟೈಮ್ ಬೇಕು ನನಗೆ, ಗಿವ್ ಮೀ ಸಮ್ ಟೈಮ್ ಎಂದ. ಆದರೂ ಆಕೆ ಸುಮ್ಮನೆ ಅತ್ತಿತ್ತ ನೋಡುವಾಗ, ನಾನೇನು ಗೋಡೆ ಹತ್ರ ಮಾತಾಡ್ತಿದ್ದೀನ, ನಿನ್ನ ಹತ್ರನೇ, ಇಲ್ಲಿ ನೋಡು, ನಿನಗೆ ಹೇಳ್ತಾ ಇರೋದು, ನನಗೆ ಟೈಮ್ ಬೇಕು, ಅಲ್ಲಿವರೆಗೂ ತೆಪ್ಪಗೆ ಮನೆ ಕಡೆಗೆ ನಡಿ, ನನಗೂ ಆಲೋಚನೆ ಮಾಡೋಕ್ಕೆ ಬಿಡು. ನೀನೇನೋ ಅವಳ ಬೆಣ್ಣೆ ಮಾತಿಗೆ ಬೆರಗಾಗಿ ಬೆಪ್ಪಾದರೆ ನಾನು ಆಗೋಕ್ಕಾಗತ್ತಾ? ನಾನು ಲಕ್ಷ್ಮಣ್ ವರ್ಮ, ಬ್ಯಾಡ್ ಬಾಯ್, ಸುಮ್ಮನೆ ಒಪ್ಪಿಗೆ ಕೊಡೋಕ್ಕಾಗಲ್ಲ, ಅರ್ಥ ಆಯ್ತಾ? ನಡಿ ಮನೆಗೆ
ಎನ್ನುತ್ತಾ ಅವಳ ಕೈ ಹಿಡಿದೆಳೆದ. ಏನು ಮಾಡ್ತಿದ್ಯಾ, ಬಿಡು ಲಕ್ಕಿ, ಇದು ಬಸ್ ಸ್ಟಾಪ್, ಬಿಡು ನನ್ನ, ನೀನು ಕರೆದ ತಕ್ಷಣ ಬರೋದಕ್ಕಾಗಲ್ಲ, ನಾನು ಕೇಳಿದ್ದು ನಿನಗೆ ಆಲೋಚನೆ ಮಾಡೋಕೆ ಟೈಮ್ ಬೇಕು ಅನ್ನುವಾಗ ನಾನು ಯಾಕೆ ನೀನು ಕರೆದ ತಕ್ಷಣ ಬರಬೇಕು, ನಾನು ಬರಲ್ಲ, ನೀನು ಹೋಗು ಎಂದು ಕೈ ಬಿಡಿಸಿಕೊಳ್ಳೋಕೆ ನೋಡ್ತಿದ್ದಾಳೆ. ಆದರೆ ಬಿಡೋದಕ್ಕೆ ಅಸಾಧ್ಯ ಅವನು. ಅವರಿಬ್ಬರು ಗಂಡ ಹೆಂಡತಿ ಅಂತ ಅವರಿಬ್ಬರಿಗೆ ಗೊತ್ತು, ಅಲ್ಲಿದ್ದ ಜನರಿಗೇನು ಗೊತ್ತು? ಅವರೆಲ್ಲ ವಿಚಿತ್ರವಾಗಿ ನೋಡ್ತಿದ್ದಾರೆ.
ನೋಡು ಚಾರು, ಸೀನ್ ಕ್ರಿಯೇಟ್ ಮಾಡಬೇಡ, ಮಾತಾಡೋಣ ನಡಿ ಮನೆಗೆ. ಸುಮ್ಮನೆ ಕೋಪ ಬರ್ಸಿದ್ರೆ ಎತ್ತಾಕೊಂಡು ಹೋಗ್ಬೇಕಾಗತ್ತೆ. ನಿನಗೂ ಗೊತ್ತು ಈ ಬಿಬಿ ಎಷ್ಟು ಹುಚ್ಚ ಅಂತ, ನನ್ನ ಟೆಸ್ಟ್ ಮಾಡಿದ್ರೆ ಸೋಲೋದು ನೀನೇ
ಎಂದು ಅವಳ ಕೈ ಹಿಡಿದೆಳೆದುಕೊಂಡು ಹೋಗಬೇಕು. ಅಲ್ಯಾರೋ ಒಬ್ರು, ಏನಪ್ಪ ಆ ಹುಡುಗಿ ಬರಲ್ಲ ಅಂತಿದ್ರು ಬಲವಂತ ಮಾಡ್ತಿದ್ಯಲ್ಲ, ಒಂಟಿ ಹುಡುಗಿ ಸಿಕ್ಕಿದಾಳೆ, ಏನು ಬೇಕಾದರೂ ಮಾಡಬಹುದು ಅಂತನಾ ಎಂದು ಮಾತು ಶುರು ಮಾಡಿದ್ರು.
ವಾಟ್
ಎನ್ನುತ್ತಾ ಅವಳ ಕೈ ಬಿಟ್ಟ ಅಸುರ. ಅವಳು ಮಾಡಿದ ರಾಧಾಂತದಿಂದ ಅಲ್ಲಿದ್ದವರೆಲ್ಲ ಅವನು ಯಾರೋ ಇವಳು ಯಾರೋ, ಅವನು ಇವಳನ್ನ ಬಲವಂತ ಮಾಡ್ತಿದ್ದಾನೆ ಅಂದ್ಕೊಂಡಿದ್ದಾರೆ.
ಅದೇ ಆಗಿಂದ ನೋಡ್ತಾ ಇದ್ದೀವಿ, ಏನು ಒಳ್ಳೆ ಸಿನಿಮಾದಲ್ಲಿ ಬರೋ ವಿಲನ್ಗಳ ಹಾಗೆ ಕೈ ಹಿಡಿದು ಎಲ್ರಾಡ್ತಿದ್ಯಾ ಎಂದು ಮತ್ತೊಬ್ಬರು. ನೋಡಿ ನಾವು ಎಂದು ಆತ ಹೇಳೋ ಮುನ್ನವೇ, ಅವಳು ಬರಲ್ಲ ಅಂದರೂ ಯಾಕಯ್ಯ ಫೋರ್ಸ್ ಮಾಡ್ತಿದ್ಯಾ ಎಂದು ಮತ್ತೊಬ್ಬರು. ಸುಮ್ಮನೆ ಅವಳನ್ನು ಬಿಟ್ಟು ಹೋದ್ಯೋ ಸರಿ, ಇಲ್ಲ ಅಂದರೆ ಎಂದು ಅದ್ಯಾರೋ ಹೇಳುವಾಗ ಲಕ್ಕಿಗೆ ಕೋಪದ ಜೊತೆಗೆ ಇವಳಿಂದಾದ ಅವಮಾನಕ್ಕೆ ಅಲ್ಲೊಂದು ಕ್ಷಣವೂ ಇರಲು ಆಗ್ತಿಲ್ಲ. ಹಲ್ಲು ಮಸಿಯುತ್ತಾ ಮುಷ್ಟಿ ಬಿಗಿ ಹಿಡಿದ. ಅವನಷ್ಟೇ ಕೋಪ ಅವಳಿಗೂ ಬಂದಿತ್ತು. ಆಕೆ ಇನ್ನೇನೋ ಹೇಳೋ ಮುನ್ನವೇ, ಹ್ಯಾಪಿ ಖುಷಿನಾ, ಬೀದಿಯಲ್ಲಿ ಹೋಗೋ ಮಾರಿಗಾಗಿ ನನ್ನೇ ದೂರ ಇಡ್ತಿದ್ಯಾ ಅಲ್ವಾ? ಗ್ರೇಟ್, ಆದರ್ಶ ಮಹಿಳೆ, ನಿನ್ನಿಷ್ಟ, ಯಾವಾಗಾದರೂ ಮನೆಗೆ ಬಾ, I don't care, ಬಸ್ಸಲ್ಲಾದರೂ ಬಾ, ಹಾರ್ಕೊಂಡಾದರೂ ಬಾ. ಈಗ ಹೇಳ್ತಿದ್ದೀನಿ ಕೇಳು, ನಾನು ಸಾನ್ವಿ ವಿಚಾರದಲ್ಲಿ ನನ್ನ ನಿರ್ಧಾರವನ್ನು ಬದಲಾಯಿಸಲ್ಲ, ಬದಲಾಯಿಸಲ್ಲ ಅಂದರೆ ಬದಲಾಯಿಸಲ್ಲ ಎಂದು ಹೋದ. ಲಕ್ಕಿ, ಹಸುರ ನಿಲ್ಲು, ಹಸುರ ಎಂದು ಆಕೆ ಕರೆಯುವಾಗ, ಹೋದ್ರೆ ಹೋಗ್ಲಿ ಬಿಡಮ್ಮ, ಅದೆಷ್ಟು ಗೋಳು ಹೊಯ್ದ ನಿನ್ನ ಎಂದರು ಅಲ್ಲಿದ್ದವರು. ನೀನು ಹೆದರಬೇಡಮ್ಮ ಮಗಳೇ, ಅವನನ್ನು ಪೊಲೀಸರಿಗೆ ಒಪ್ಸೋಣ, ಸ್ಟೇಷನಲ್ಲಿ ಹಾಕಿಸಿ ಏರೋಪ್ಲೇನ್ ಹತ್ಸೋಣ ಎಂದ ಜನರ ಮಾತು ಕೇಳಿ, ನನ್ನ ಗಂಡನನ್ನು ಪೊಲೀಸರಿಗೆ ಒಪ್ಸೋಕೆ ನೀವ್ಯಾರು? ಹೆಂಡತಿ ಮನೆಗೆ ಬರಲ್ಲ ಅಂದರೆ ಗಂಡ ಆದವನು ರೋಡ್ನಲ್ಲೇ ಮನೆ ಮಾಡಿಕೊಂಡು ಇರು ಅಂತ ಬಿಟ್ಟು ಹೋಗ್ಬೇಕಾ? ನೀವು ನಿಮ್ಮ ಹೆಂಡತಿನ ಹಾಗೆ ಬಿಟ್ಟು ಹೋಗ್ತೀರೇನೋ, ಆದರೆ ನನ್ನ ಅಸುರ ಹಾಗಲ್ಲ, ಅವನನ್ನು ಪೊಲೀಸಿಗೆ ಹಿಡಿದು ಕೊಡ್ತೀರಾ? ಮೊದಲು ನಿಮ್ಮ ಮನೆಯಲ್ಲಿ ಆಗಾಗ ಕಣ್ಣಿಗೆ ಬೀಳೋ ಇಳಿನ ಹಿಡೀರಿ ಸರ್, ಆಮೇಲೆ ಹುಲಿನ ಹಿಡಿದು ಕೊಡಿವರಂತೆ ಎಂದು ಕೊಂಚ ಕೋಪಗೊಂಡು ಉತ್ತರಿಸಿದ್ಲು. ಏನಮ್ಮ ನಿಂಗೆ ಸಪೋರ್ಟ್ ಕೊಡೋಕೆ ಬಂದರೆ ನಮ್ಮನ್ನೇ ಹಾಕ್ಕೊಂಡು ರುಬ್ತಿದ್ಯಾ ಎಂದವ್ರ ಕಡೆ ನೋಡಿ, ನನಗೆ ನಿಮ್ಮ ಸಹಾಯ ಬೇಕು ಅಂದಿದ್ರೆ ನಾನು ಕೇಳ್ತಾ ಇರಲಿಲ್ವಾ? ನನ್ನ ಗಂಡನನ್ನೇ ಸ್ಟೇಷನಲ್ಲಿ ಹಾಕ್ಸಿ ಏರೋಪ್ಲೇನ್ ಹತ್ತಿಸ್ತಾರಂತೆ. ನನ್ನ ಗಂಡ ನನ್ನಿಷ್ಟ ಅವನಿಷ್ಟ, ಕಂಡೋರ್ ಸಂಸಾರದಲ್ಲಿ ಮಧ್ಯಸ್ಥಿಕೆ ವಹಿಸೋದು ನಿಲ್ಲಿಸಿ, ಹೆಲ್ಪ್ ಅಂತ ಕೇಳಿದಾಗ ಬನ್ನಿ, ಸುಮ್ಮ ಸುಮ್ಮನೆ ಬರಬೇಡಿ ಎಂದಳು. ಮೊದಲೇ ಅಸುರ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದ, ಈಗ ವಿಪರೀತ ಕೋಪ ಮಾಡ್ಕೊಳ್ತಾನೆ, ನಾನೇನು ಮಾಡಲಿ, ಎಲ್ಲ ನಿಮ್ಗಳಿಂದಾನೆ ಎಂದು ಬಸ್ ಹತ್ತಿ ಅವನ ಕೋಪ ತಣ್ಣಗಾಗಿಸಲು ಆಲೋಚಿಸುತ್ತಾ ಹೋದಳು. ಏನು ಗಂಡ ಹೆಂಡ್ತಿನಪ್ಪ, ಸಹಾಯ ಮಾಡಿದ್ರೂ ಬೈತಾಳೆ ಈ ಹುಡುಗಿ ಎಂದ್ಕೊಂಡು ತೆಪ್ಪಗಾದ್ರು ಅಲ್ಲಿನ ಜನ. ಸಂತೋಷ್ ಮನೆ ಬಾಗ್ಲು ಬೆಲ್ ಹೊಡೆದಿದ್ದು ಕೇಳಿಸ್ಕೊಂಡು ಅಮ್ಮು ಬಂದಿದ್ದಾಳೆಂಬ ಖುಷಿಯಲ್ಲಿ, ನಮ್ಮಮ್ಮು ಮೇಡಮ್ ಬಂದರು, ಅವರಿಗೆ ಈ ಸರ್ಪ್ರೈಸ್ ಏನನ್ಸುತ್ತೋ ಏನೋ, but I will try my level best ಎಂದ್ಕೊಂಡು ಬಾಗ್ಲು ತೆರೆದ. ನೀಲಿ ಸಲ್ವಾರ್ನಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ತಿದ್ಲು. ಅವಳನ್ನೇ ನೋಡ್ತಾ ಒಳಗೆ ಬನ್ನಿ ಅನ್ನೋದು ಮರ್ತಂತೆ ನಿಂತಿದ್ದ. ಅವನು ಕರೆಯೋವರೆಗೂ ಕಾಯುವ ತಾಳ್ಮೆ ಇಲ್ಲದವಳು, ಮೇಷ್ಟ್ರೆ ಬಾ ಬಾ ಅಂದು ಈಗೇನು ಒಳಗಡೆನೇ ಕರೆಯೋದಿಲ್ವಾ? ಓ ಹಳ್ಳಿ ಮೇಡಮ್ ಇದ್ದಾರಾ, ಫುಟ್ಬಾಲ್ ಆಡ್ತೀನಿ ಇರಿ ಎಂದು ಒಳಗೆ ಬರುವಾಗ, ಇರಿ ಇರಿ ಇರಿ, ಆ ರೀತಿ ನುಗ್ಬೇಡಿ, ಮೊದಲು ಕಣ್ಮುಚ್ಕೊಳ್ಳಿ ಎಂದ. ಯಾಕೆ ನಿಮ್ಮ ರಾಸಲೀಲೆ ನೋಡಬಾರ್ದು ಅಂತನಾ ಎಂದು ನೋಡುವಾಗ, ರಾಸಲೀಲೆ ಆಡೋಕ್ಕೆ ನಾನು ಸಂತೋಷ್ ಕಣ್ರಿ, ನಿಮ್ಮ PT ಮೇಷ್ಟ್ರು, ರಿಸರ್ವ್ ಆಗಿರೋ ಮೇಷ್ಟ್ರು, 5 ನಿಮಿಷ ಕಣ್ಮುಚ್ಚಿದ್ರೆ ಪ್ರಳಯ ಆಗುತ್ತೇನ್ರಿ ಎಂದಾಗ, ಆಯಿತು 5 ನಿಮಿಷ ಎಂದು ಕಣ್ಮುಚ್ಚಿ ನಿಂತಳು. ಹಾಗಾದರೆ ಸರ್ಪ್ರೈಸ್ ಏನು? ಅದಕ್ಕೂ ಮುಂಚೆ ಈ ಚಾರು ಮತ್ತು ಲಕ್ಕಿ ವಾರ್ ಹೇಗೆ ಸ್ಟಾಪ್ ಆಗತ್ತೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.